Nee Chandama Ninde Abba Chandama Ninde ಅಬ್ಬಡೆ ಪೆഞ്ഞಾಯಿ ನಂಡೆ ಮಾಮಿ ಎತ್ರ ಚಂದಮ. ಈ ಪೊರ್ಲುಯ ನಿನ್ನ ಪಪ್ಪ ಪೊರ್ಲುಯ ನಿನ್ನ ಪಪ್ಪನ ಬುಡದಿ ಎನ್ನ ಮಾಮಿ ಎತ್ತು ಪೊರ್ಲುಯ. ನೀ ಚಂದವೋ ನಿನ್ನ ಅಪ್ಪ ಚಂದವೋ ನಿನ್ನ ಅಪ್ಪನ ಹೆಂಡತಿ ನನ್ನ ಅತ್ತೆ ಎಷ್ಟು ಚಂದವೋ. ತೂ ಸುಂದರ್ ಹೈ ತೇರಾ ಬಾಪ್ ಸುಂದರ್ ಹೈ ತೇರಾ ಬಾಪ್ ಕಾ ಬೀವಿ ಮೇರಾ ಸಾಸು ಕಿತ್ನ ಸುಂದರ್ high. You beautiful, your father beautiful, your father wife our aunty very beautiful. ಇಂತ ಜಮೀಲಿ ಇಂತ ಉಮ್ಮು ಜಮೀಲಿ ಇಂತ ಅಲ ಅಲ ಅಫ್ತಹಬು ಉಮ್ಮು ಜಮೀಲಿ. నువ్వు అందమే నువ్వు నాన్న అందమే నువ్వు నాన్న భార్య నా అత్త ఎంత అందమే. ನೀ ಅഴಗ ಉಂಗ ಅಪ್ಪ ಅഴಗ ಉಂಗ ಅಪ್ಪವಡ ಪೊಂಡಟಿ ಎಂಗ ಅತ್ತೆ ಎನ್ನ ಅഴಗ. ನೀ ಸುಂದರಂ ನಿಂಡೆ ಅಚ್ಚ ಸುಂದರಂ ನಿಂಡೆ ಅಚ್ಚಂಡ ಭಾರ್ಯ ಎಂಡೆ ಅಮ್ಮಮ್ಮ ಎತ್ರ ಸುಂದರಂ. ಈ ಹಾಡನ್ನ ನಾನು ಎರಡು ಸಾವಿರದ ಆರರಲ್ಲಿ ಹಾಡಿರೋದು. ಬಟ್ ಇನ್ಸ್ಟಾಗ್ರಾಮು ಹಾಗೂ ಫೇಸ್ಬುಕ್ಕಲ್ಲಿ ನಾನು ಹೇಳಿದ್ದೆ, ಒಂದು ನಾಲ್ಕು ಲ್ಯಾಂಗ್ವೇಜಲ್ಲಿ ಹಾಡಿರೋದು. ಅವತ್ತು ಎರಡು ಸಾವಿರದ ಆರರಲ್ಲಿ ನಾನು ನಾಲ್ಕೇ ಲ್ಯಾಂಗ್ವೇಜಲ್ಲಿ ಹಾಡಿರೋದು. ಅದಾದಮೇಲೆ ಒಂದಿಷ್ಟು ವರ್ಷಗಳಾದಮೇಲೆ ಒಂದು ಟೆನ್ ಲ್ಯಾಂಗ್ವೇಜಲ್ಲಿ ಹಾಡಿದ್ದೆ. ಈ ಹಾಡು ಹಾಡಿದ್ಮೇಲೆ ಅವಾಗ ಆ ಟೈಮಲ್ಲಿ ಎಮ್ ಎಮ್ ಎಸ್ ಮಾತ್ರ ಇತ್ತು. So keypad mobile with camera, so WhatsApp ಆ ಥರ ಸೋಷಿಯಲ್ ಮೀಡಿಯಾ ಅಂತ ಇರಲಿಲ್ಲ ಜಾಸ್ತಿ. ಅದಾದಮೇಲೆ ಫೇ ಫೇಸ್ಬುಕ್ಕು, ವಾಟ್ಸಪ್ಪು, ಇನ್ಸ್ಟಾಗ್ರಾಮ್ ಅಂತೆಲ್ಲ ಬಂತು. ತುಂಬ ರೀಚ್ ಆಯಿತು, ತುಂಬ ಮೆಸೇಜ್ಗಳು ಬಂತು. ಯಾಕೆಂದರೆ ಆಲ್ಮೋಸ್ಟು ಆ ಟೈಮಲ್ಲಿ ನನಗೆ ತುಂಬ ಫ್ರೆಂಡ್ಸ್ಗಳಿದ್ದರು. ಸೊ ಅವರಿಗೆ ನನ್ನ ವಾಯ್ಸ್ ಚೆನ್ನಾಗಿ ಗೊತ್ತಿತ್ತು. ಆ್ಯಂಡು ಈ ಹಾಡನ್ನ ಮತ್ತೆ ನಾನು ಹಾಡೋಕ್ಕೆ ಕಾರಣ ಇನ್ಸ್ಟಾಗ್ರಾಮಲ್ಲಿ ಟಾಮ್ ಅಂಡ್ ಜೆರಿಗೆ ನನ್ನ ಒರಿಜಿನಲ್ ವಾಯ್ಸನ್ನು ಹಾಕ್ಕೊಂಡು ಇದು ಮಾಡಿದರು. ಸೊ ಅದಕ್ಕೆ ಹಂಗೆ ಕಮೆಂಟ್ಸ್ ನೋಡ್ತಾ ಇದ್ದೆ. ಸೊ ನೆನಪುಂಡ ಅಂತ ತುಳುವಲ್ಲಿ ಹಾಕಿದರು, ಈ ಸಾಂಗ್ಸ್ ನೆನಪಿದೆಯಾ ಅಂತ. ಸೊ ನನಗೆ ನೋಡ್ತಾ ಕೆಲವರು ಅದರಲ್ಲಿ ಒಂದಿಷ್ಟು ಮೆಸೇಜ್ ಇದ್ದೆ, my friend Aqil sing the songs ಅಂತ ಹೇಳಿ. ಆ್ಯಂಡ್ ಕೆಲವರಿಗೆ ಅದು ವಾಯ್ಸ್ ಯಾರು ಅಂತ ಗೊತ್ತಿರಲಿಲ್ಲ. ಸೊ ಅದಕ್ಕೋಸ್ಕರ ಸೊ ಹಿಂಗೆ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಹಾಡು ಹಾಕ್ಬಾರ್ದು ಅಂತ ಅನ್ನಿಸ್ತು. ಬಟ್ ಅದೇ ಥರ ಎಲ್ಲರೂ ಮೆಸೇಜ್ ಮಾಡಿದರು ನನಗೆ, ಬ್ರೋ ಆ ಸಾಂಗ್ಸ್ನ ಇನ್ನೊಂದು ಸಲ ಹಾಡಿ ಅಪ್ಲೋಡ್ ಮಾಡ್ಕೋ ಅಂತ ಹೇಳಿ. ಸರಿ, this is the right platform ಅಂತ ಅನ್ನಿಸ್ತು ನನಗೆ. ಆ್ಯಂಡ್ ಆ ಸಾಂಗ್ಸು <laughs> ಅದು ಈ ರೇಂಜಿಗೆ ಮತ್ತು ಅದಕ್ಕೆ ತುಂಬ ಜನ ಇನ್ಸ್ಟಾ I ಮೀನು ಟ್ರ್ಯಾಕಲ್ಲಿ ಮ್ಯೂಸಿಕೆಲ್ಲ ಮಾಡ್ಕೊಂಡು ಹಾಡಿದ್ರು. ಆಮೇಲೆ ಡಿ ಜೆ ಡಿ ಜೆ ಆಯಿತು ಅದನ್ನು. ಆ್ಯಂಡ್ ಟು ತೌಸಂಡ್ ಟೆನ್ನಲ್ಲಿ ನಾನು ಸಹ ಟಿ ವಿಯಲ್ಲಿ ವರ್ಕ್ ಮಾಡ್ತಿರುವಾಗ ಒಂದಿಷ್ಟು ಸ್ಕೂಲು ಕಾಲೇಜುಗಳಲ್ಲಿ ನಾನು ಹಾಡಿದ್ದೆ ಅದನ್ನು. ಸೊ ನಾನು ಆ್ಯಂಕರಿಂಗ್ ಆಗಿದ್ದೆ ಆವಾಗ. ಆ್ಯಂಡ್ ಅದಾದಮೇಲೆ ಹಂಗೆ ಮರ್ತೋಗ್ಬಿಡ್ತು, ಹಾಡು ಹಾಡೋದೆಲ್ಲ ಮರ್ತೋಗ್ಬಿಡ್ತು. ಆ್ಯಂಡ್ ಇವಾಗ ತುಂಬ ಜನ ಮೆಸೇಜ್ ಮಾಡ್ತಾರೆ, ಬ್ರೋ ಒಂದೆರಡು ಲೈನ್ ಹಾಡು ಹಾಡಿದ್ಮೇಲೆ ನೀನು ಮಿಕ್ಕಿದ್ದೇನು ಮಾಡ್ತೀಯ ಅದು ಮಾಡ್ಕೊ ಅಂತ ಹೇಳಿ. ಹಾಂ ಸರಿ, ಅಲ್ಲಿ ಟ್ರೈ ಮಾಡೋದಂತೇಳಿ. ಯಾಕೆಂದರೆ ವಾಯ್ಸು ಇವಾಗ ಇಲ್ಲ, ಆ ಟೈಮಲ್ಲಿದ್ದ ವಾಯ್ಸ್ ಇವಾಗ ಬರಲ್ಲ. ಸೊ ಅದಕ್ಕೆ ಬಟ್ I tried the ಪ್ರಯತ್ನ ಪಡ್ತೀನಿ ನಾನು ಸಾಂಗ್ಸ್ ಹಾಡೋಕ್ಕೆ ಅಂತ ಹೇಳಿ. ಎನಿವೇ ಗೈಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಆ್ಯಂಡ್ ಹಾಗೆ ಲಿಂಕ್ನ ಶೇರ್ ಮಾಡಬೇಕು, ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿ. ಯಾಕೆಂದರೆ ಬ್ಯಾಡ್ ಕಮೆಂಟ್ಸ್ ಸುಮ್ಮನೆ ಯಾಕೆ? ಇರೋ ಬರೋರನ್ನೇ ಟ್ರೋಲ್ ಮಾಡ್ಕೊಂಡು ಬೇಜಾರು ಮಾಡ್ಕೊಂಡು ನನ್ನನ್ನು ಟ್ರೋಲ್ ಮಾಡೋದು ಬೇಡ. Anyway, thank you guys, support ಮಾಡಿ. Love you all, bye.